ಅಮೃತಣ್ಣ, ಹುಡುಗ ಎಲ್ಲಿ ಇರ್ಬೋದು? ಹುಡುಗ ಯಾವ ಮೂಲೆಯಲ್ಲಿ ಇರ್ಬೋದು?
ಎಲ್ಲಿದ್ನು? ನನ್ನ ಸೊಸೆಗೆ ಒಳ್ಳೆ ಹುಡುಗ ಬೇಕು.
ಹೇಗಿರ್ಬೇಕು ಹೇಳು ಹುಡುಗ? ಮಾವ ಮತ್ತೆ ತಿರುಗಿಸಿ ತಿರುಗಿಸಿ. ನಾಡ್ದು ಮದ್ವೆಗೆ ಹೀಗೆ ಎತ್ಕೊಂಡೋಗ್ಲಿಕ್ಕೆ ಪ್ರಾಕ್ಟೀಸಾ? ಪ್ರಾಕ್ಟೀಸಾ? ನಾಡ್ದು ಹೀಗೆ ಇಟ್ಕೊಂಡು ಹೋಗ್ಬೋದು ಆರಾಮ. ಅಲ್ಲ, ಹುಡುಗ ಯಾವ ಮೂಲೆಯಲ್ಲಿ ಕುತ್ಕೊಂಡಿದ್ದಾನೆ ಗೊತ್ತಿಲ್ಲ ಈಗ. ಅಲ್ಲಲ್ಲ, ಬೆಂಗಳೂರಲ್ಲಿ ಅದೇನುಂಟು ಅಂತ ಎಲ್ಲ ಹುಡುಗಿರು ಬೆಂಗಳೂರು ಹುಡುಗ ಬೇಕು ಹೇಳ್ತಾರೆ.
ಅಲ್ಲೇ ಸೆಟ್ ಆಗಿದ್ದೀನಲ್ಲ, ಸೊ ಅದಕ್ಕೆ ಅಲ್ಲೇ ಇರ್ಲಿ.
ಹಾಗೆ.
ಬರೀ ಸುಳ್ಳು, ಬರೀ ಸುಳ್ಳು, ಇವರಿಬ್ರು ನಂಬೇಡಿ.
ಹಾ, ನೋಡಿ.
ಮತ್ತೆ ನಮ್ ಬಗ್ಗೆ ಏನಾದ್ರು ಜಾಬ್ ಲೈಫ್ ತುಂಬಾ ಚೆನ್ನಾಗಿದೆ.
ಹೊಸ ಜಾಬ್ ಹೇಗಿದೆ? ಚೆನ್ನಾಗಿದೆಯಾ?
ಪರವಾಗಿಲ್ಲ, ಚೆನ್ನಾಗಿದೆ.
Big bro here, big bro.
ನೋಡಿ, ಇವರಿಬ್ರು ಹೇಳ್ಬೇಕಾ ಕಕ್ಕ ಮಾಡಿದ ಬಟ್ಟೆ ಚಿಕ್ಕಿರ್ಬೇಕಾದ್ರೆ ಇವ್ರದ್ದು ಬಟ್ಟೆ ಎಲ್ಲ ಹೋಗಿ ಈಗ ಇಷ್ಟು ದೊಡ್ಡ ಆಗಿದೆ ನೋಡಿ.
ಅಕ್ಕನ ಮಕ್ಳು ಇಬ್ರು ಟ್ವಿನ್ಸ್. ಹುಟ್ಬೇಕಾದ್ರೆ ನಾವು 7ನೇ ಕ್ಲಾಸ್ ಇದ್ವೇನು, ಆ ಟೈಮಲ್ಲಿ ಅವ್ರ ಬಟ್ಟೆ ಎಲ್ಲ ನಾವೇ ಒಗಿತಾ ಇದ್ವಿ.
Okay, bye bye.
ಹುಡುಗಿರಿದ್ರೆ ತಿಳಿಸ್ಕೊಡಿ.
ಅಕ್ಕನ್ಕಿಂತ ಅರ್ಜೆಂಟ್, ಅಕ್ಕನ್ಕಿಂತ ಅರ್ಜೆಂಟ್.
ಊರಿಗೆ ಬೇಡ ಆಯ್ತಾ?
ಹುಡುಗಿ ಬೇಕಂತ.
ಆಲ್ರೆಡಿ ನಮಗೆ ಹುಡ್ಕೊಡಿ.
ಹುಡುಗಿ ಜಸ್ಟ್ ಈಗಷ್ಟೇ ಜಾಯಿನ್ ಆಗಿದ್ದು ಜಾಬಿಗೆ, ಈಗಲೇ ಹುಡುಗಿ ಬೇಕಂತೆ. ರೆಡಿ ಇದೆಯಾ?
ರೆಡಿ.
ಫ್ರೆಂಡ್ಸ್, ಇವತ್ತು ನನ್ನ ಕಸಿನ್ ಶ್ರುತಿ ಇದು ಇಬ್ರು ಮಕ್ಕಳು ಬರ್ಡೇ ಒಂದೇ ಮಂತಲ್ಲಿ ಬರುತ್ತೆ, ಹಾಗೆ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಈ ವ್ಲಾಗ್ ಹಾಕ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಊರಿಗೆ ಹೋಗಿದ್ವಲ್ಲ ಗಣೇಶ ಹಬ್ಬಕ್ಕೆ, ಆ ಟೈಮಲ್ಲೇ ಇದ್ದಿದ್ದು.
ದಿಯಾನ್, ದಿಶಾನ್, ಹಾಯ್ ಹಾಯ್ ಮಾಡಿ. ದಿಶಾನ್ ಹಾಯ್, ದಿಶಾನ್, ದಿಶಾ, ದಿಶಾ, ದಿಶಾನ್.
ಮಕ್ಕಳಿಬ್ರು ನಗಿಸ್ತಾ ಇದ್ರು ಎಲ್ಲರೂ ಸೇರ್ಕೊಂಡು.
ಎಲ್ಲ ನಾನ್ ವೆಜ್ ಅಲ್ಲ?
ಎಲ್ಲ ನಾನ್ ವೆಜ್.
ಹಾ, ನಾನ್ ವೆಜ್.
ವೆಜ್ ಏನ್ ಸ್ಯಾಟರ್ಡೆ ಅಂತ ಯಾರು ತಿನ್ನಲ್ಲ ಏನ್?
ಹಾ, ಸ್ಯಾಟರ್ಡೆ ಅಂತ. ಸ್ಯಾಟರ್ಡೆ ಅಂತ ಯಾರು ತಿನ್ನಲ್ಲ, ಆದ್ರೆ ಕೇಕ್ ಮಾತ್ರ ತಿಂತಾರೆ. ಹೌದು, ಹೇಳು ಹೇಳು.
ಏನಿಲ್ಲ, ಬೇಡ.
ಹೇಳು ಹೇಳು. ಇವಳು?
ಇವಳು ಬಿಟ್ಲಿ ಅಂತ.
ಹಾ.
Over makeup, over stylish.
ಆ? ಏನು?
ನನ್ನ ಪುಟ್ಟ ತಂಗಿ.
ಪುಟ್ಟ ತಂಗಿಯ? ಅಕ್ಕ ಅಕ್ಕ.
Little sister.
ಹಾ.
Little sister.
ಮುಂದಿನ ಮದ್ಮಗಳು.
Little sister.
ಹುಡ್ಗ ಹುಡುಕ್ಬೇಕೀಗ, ಹುಡ್ಗ.
Next ready to marry ನಮ್ಮ.
ಹಾ, ಎಲ್ಲಿ ಹುಡ್ಗ?
Ready to marry.
ಅಕ್ಕ ನಿನ್ ಗಂಡ, ಅಕ್ಕ ನಿನ್ ಗಂಡ ಹೆಂಗಿರ್ಬೇಕು? Song song. ಅಕ್ಕ ನಿನ್ ಗಂಡ ಹೆಂಗಿರಬೇಕು?
ಅವಳು ತಕ್ಕ ಅವಳು ಇರ್ಬೇಕಷ್ಟೇ, ನೋಡಿ ಖುಷಿಯಾಗಿರ್ಬೇಕು. ಖುಷಿಯಾಗಿರ್ಬೇಕು.
ಧೃತಿಗೆಲ್ಲ ಇವಾಗ ಹುಡುಗ ಹುಡುಕ್ತಾ ಇದ್ದಾರೆ. ಸೊ ಹಾಗೆ ನಾವೆಲ್ಲ ಅವಳಿಗೆ ರೇಗಿಸ್ತಾ ಇದ್ದೀವಿ.
ಹುಡ್ಗಂಗೆ ಹುಡ್ಗ ನೋಡ್ಬೇಕಲ್ಲ ಎಲ್ಲಾರು ಹುಡುಕಿ. ಅಲ್ಲ, ಹುಡ್ಗ ಎಲ್ಲಿಯಾರು ಇದ್ರು ನೋಡ್ಬೇಕಲ್ಲ. ಹುಡ್ಗಂಗೆ ಹುಡ್ಗ ನೋಡ್ಬೇಕಲ್ಲ ಎಲ್ಲಾರು ಹುಡುಕಿ.
ನೆಕ್ಸ್ಟ್.
ಅವೈಲೇಬಲ್ ಆಯ್ತಾ? ಅವೈಲೇಬಲ್. ಸಪ್ಲೈಯರ್ಸಾ?
ಸರಿ.
ಮದ್ಮಗಳು, ಮುಂದಿನ ಮದ್ಮಗಳು.
ಇಬ್ರು ಚಿಕ್ಕಪ್ಪ.
ಅಲ್ಲ, ಇಲ್ಲಿ ನೋಡಿ ಅಕ್ಕ ನೋಡಿ. ಏ, ಎಂತ ಕಾಲ್ ಮೇಲ್ ಮಾಡಿದ್ಯಾ ಹೇಗೆ? ಹೌದು, ಯಾ ಹೈಟ್?
ಬರೋಣ.
ಲಾಸ್ಟ್ ಲಾಸ್ಟ್ ಅವಳ ಹೈಟ್. ಟ್ವಿನ್ಸ್ ಅಂತ ಗೊತ್ತಾಗತ್ತಾ ಯಾರಿಗಾರು?
ನಮ್ಮೊಟ್ಟಿಗೆ ಇನ್ನೊಂದ್ಸತಿ.
ಟ್ವಿನ್ಸ್ ಅಂತ ಗೊತ್ತಾಗತ್ತಾ? ಫುಲ್ ಚೇಂಜ್ ಅಲ್ಲ?
ಡೌ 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 ಎಲ್ಲ ಡೌ ಹರಿಯೋಳು.
ಏನು?
ಈಗ ನಂಗೆ ವಿಡಿಯೋ ಹಾಕುದೇ ಇಲ್ಲ, ಉದಾಸೀನ. ಇಲ್ಲೊಬ್ಬ ಹೀರೋ ಇದೆ ನೋಡಿ.
ನಾನಲ್ಲ ಮಾರ.
ಅವೈಲೇಬಲ್ ಇಲ್ವಾ ಹೇಳು? ಅವೈಲೇಬಲ್ ಇಲ್ವಾ?
Next KGF.
Coming ಸೂನಾ? ಎಂಗೇಜ್ಡಾ? ಎಂತ
Figure ಅಲ್ಲ.
ಫಿಗರ್ ಅಲ್ಲ ಅಂತ ಯಾಕೆ?
ನನ್ ಫಿಗರ್ ಅದ್ ನಂಗೆ ಗೊತ್ತು. I love myself.
Black beauty, black beauty,
ಯಾವ Figure ಅಲ್ಲ?
Yes, I love myself.
Maths figure ಬಗ್ಗೆ ಹೇಳ್ತಿದ್ದೀರಾ? ಮ್ಯಾಥ್ಸ್ ಬಗ್ಗೆ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ,
not that types of figure,
I am ಎಂತ
beauty figure, beauty figure,
Beauty figure?
I love myself.
black beauty. ಇನ್ನ ಸ್ವಲ್ಪ ಮಖದ ಮೇಲೆ ಸುಣ್ಣ ಹಾಕೊಂಡ್ರೆ ಇನ್ನ.
I love myself. Whatever it may be, I love myself.
ಮಾಡ್ಸಿ ಬೆಳಗ್ಗೆಯಿಂದ ನಾನ್ ನೋಡ್ಕೊಂಡಿದ್ದೆ.
ಆಯ್ತಮ್ಮ, ಆಯ್ತಮ್ಮ.
ಬೆಳಿಗ್ಗೆ ತಿಂಡಿ ತಿನ್ನಿಸ್ದೆ, ಸ್ನಾನ ಮಾಡಿಸ್ದೆ,
ಹಾ, ಇಲ್ಲೇನಾಗ್ತದೆ?
ಹೌದು
ಯಾರನ್ನ
ಮಾಡ್ಸಿದ್ದೀನಿ, ಮತ್ತೆ ಊಟನೂ ಮಾಡ್ಸಿದ್ದೀನಿ.
ಹೌದು.
ಯಾರನ್ನ ಯಾರನ್ನ ಸ್ನಾನ ಮಾಡ್ಸಿದ್ಯಾ?
ನೈಟ್ ಶಿಫ್ಟ್ ಇಲ್ಲ.
ಅಕ್ಕ, ನೀವು ಅರ್ಚನಕ್ಕನು ಹಾಗೆ ಕರ್ಕೊಂಡ್ ಬರ್ಬೇಕು.
ಅರ್ಚನಕ್ಕ?
ಅರ್ಚನಕ್ಕನು ಬರ್ಬೇಕಿತ್ತು.
ಹಾ, ಅಲ್ಲ, ಯಾರನ್ನ ಸ್ನಾನ ಮಾಡ್ಸಿದ್ಯಾ?
ಚೂರು ಚೂರು ನನಗೆ ಕವರ್ ಮಾಡ್ತೀನಿ.
ಚಿಕ್ಕಮ್ಮನ್ ಮಕ್ಳನ್ನ.
ಚಿಕ್ಕಮ್ಮನ್ ಮಕ್ಳ.
ನೀನು ಚಿಕ್ಕಮ್ಮ ಆದ್ಮೇಲೆ ಅವ್ರು ಜಾಸ್ತಿ ಮುಂದೆ
ನಮ್ಮ ಅಕ್ಕನ ಮಗಳ ಮನೆಯಲ್ಲಿ ಬರ್ತ್ಡೇ ಪಾರ್ಟಿ, ಇಬ್ರು ಅಣ್ಣ ತಮ್ಮನಿಗೆ. ಅದಕ್ಕೆ ಬಂದಿದ್ದೀವಿ. ಒಳ್ಳೆ ಊಟ, ಬಿರಿಯಾನಿ, ಮತ್ತೆ ಊರಿನ ಕೋಳಿ ಸುಕ್ಕ, ಆಮೇಲೆ ಲೆಗ್ಗಿನ್ಸ್ ಏನು ಹೇಳ್ತಾರೆ,
ಲೆಗಿನ್ಸ್ ಅಂತೆ.
Leg piece.
ಹಾ, ತುಂಬಾ ಚೆನ್ನಾಗಿತ್ತು ಊಟ, ಸೂಪರ್.
ಇಲ್ಲಿ ತಿನ್ನು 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 ಸ್ವಲ್ಪ ಹಿಂಗೆ. ಅದು ಅದು
Happy birthday to you, happy birthday to you. ಯಾರ್ದು ಬರ್ತ್ಡೇ? ಅವಾಗ್ಲಿಂದ ನಗ್ಸ್ಲಿಕ್ಕೆ ನೋಡುದು, ನಗ್ತಾನೆ ಇಲ್ಲ. ಕಚುಕುಳಿನ ಆಗುದು ನೋಡಿ ನೋಡಿ.
ತುಂಬ ದಿನ ಆಗಿತ್ತು ಫ್ಯಾಮಿಲಿ ಎಲ್ಲ ಮೀಟ್ ಆಗದೆ, ತುಂಬ ಖುಷಿ ಆಯಿತು ಎಲ್ಲ ಜೊತೆ ಸೇರಿದ್ದು. ನಾವು ಅದೇ ಟೈಮಲ್ಲಿ ಊರಿಗೆ ಬಂದಿದ್ವಿ, ಇಲ್ಲ ನಾವು ಕೂಡ ಮಿಸ್ ಆಗ್ತಿದ್ವಿ. ನಮ್ಮ ಎರಡು ಮಕ್ಕಳ ತಾಯಿ ಆದರೂ ಗೊತ್ತಾಗಲ್ಲ, ಇನ್ನೂ ಯಂಗಾಗಿ ಕಾಣಿಸ್ತಾಳೆ. ಮದುವೆ ಆಗಿದೆ ಅಂತಲೂ ಅನ್ಸೋದಿಲ್ಲ ನೋಡಿ, ಎಷ್ಟು ಸ್ಲಿಮ್ ಆಗಿದ್ದಾಳೆ. ನಮ್ಮ ಶ್ರುತಿಯವರು ಫುಲ್ ಬ್ಯುಸಿ ಇದ್ದಾರೆ, ಊಟದೆಲ್ಲ ನಿಭಾಯಿಸ್ತಾ ಇದ್ದಾರೆ.
ಸೇಲಿಲ್ಲ ಅಲ್ಲ, ಬಿರಿಯಾನಿ ತಿನ್ಲಿಕ್ಕೆ ಪೀಸ್ ತಿನ್ಲಿಕ್ಕೆ ಆಗ್ತಾ ಉಂಟಾ ಅಲ್ಲಲ್ಲಿ?
ಅಷ್ಟು ಸ್ಮೂತ್ ಆಗಿ ಕೊಟ್ಟೆ ಅಂದ್ರೆ ಯಾಕಂದ್ರೆ ಅವಳು ಮಾಡೋದಲ್ಲ. ನನಗೆ ನಂಬಿಕೆ ಇದೆ.
ಏ ಬಳ್ಸ್ತ್ರ ಮಾರೈತಿ, ತಡ್ಕೋ ತಡ್ಕೋ ತಡ್ಕೋ, ಬಳ್ಸ್ತ್ರ ತಡ್ಕೋ.
ಕಂಟೆಂಟ್ ಅಂತ.
ನಾನೊಂಥರ ಸ್ಪೆಷಲ್, ಚಿಕನ್ ಬೇಡ ಚಿಕನ್ ಬಿರಿಯಾನಿ ಬೇಕು. ಸೊ ಹಾಗೆ ನಾನು ರೈಸ್ ಮಾತ್ರ ಹಾಕೊಳ್ತಾ ಇದ್ದೆ.
ಇದು ಮೊಸರು ಗೊಜ್ಜು ಯಾರಿಗೆ? ಯಾರಿಗೆ ಮೊಸರು ಗೊಜ್ಜು?
ನನ್ನೆಲ್ಲ ವೆಜ್ ನಾನ್ ವೆಜ್ ಮಿಕ್ಸ್. ಇದು ವೆಜ್, ನಾನ್ ವೆಜ್ ಮೊಟ್ಟೆ.
ಅದು ಸರಿ ಮಾಡ್ಕೊ.
ನೀವು ಮಾಡಿದ್ದಾ?
ನನ್ನ ಫಂಕ್ಷನಿಗೆ ಹೋದಾಗ ನಂಗೆ ಊಟನೇ ಒಂದು ಸರಿ ಅಲ್ಲ, ಯಾಕೆ ಹೇಳಿ ನಂಗೆ ಅರ್ಧ ವೆಜ್ ಇಷ್ಟ, ಅರ್ಧ ನಾನ್ ವೆಜ್ ಇಷ್ಟ. ಸೊ ನಾನ್ ವೆಜ್ ಇದೆಲ್ಲ ಗ್ರೇವಿ ಅದೆಲ್ಲ ಹಾಕ್ಕೊಳ್ತೇನೆ. ಆಮೇಲೆ ವೆಜ್ಜಿದ್ದು ಗೋಬಿ ಮಂಚೂರಿ ಅಥವಾ ಏನಾದ್ರು ವೆಜ್ ಫ್ರೈ ಆ ಥರ ಎಲ್ಲ ಇದ್ದರೆ ಅದನ್ನು ಹಾಕ್ಕೊಳ್ಳಿಕ್ಕೆ ಹೋಗ್ತೀನಿ. ನಂದೇ ಥರ ಆಯಿತು.
ನಿಮ್ಮ ಮಗಳದೇ ಚಾನೆಲ್.
ನಮ್ಮ ಅಕ್ಕ ಇದು.
Okay okay, bye bye bye
Bye bye. Have a nice safe journey.
Bye bye bye. ಯಾರು ಫೋನು? ಯಾರ್ದು?